ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಭಾರತಕ್ಕೆ ಶೀಘ್ರದಲ್ಲೇ ಪೇಪರ್ ಬಳಕೆ ಮಾಡದೇ ಇರುವಂತಹ ದುಡ್ಡು ಬರ್ತಾ ಇದೆ. ಇದ್ರ ಹೆಸರು Digital Currency. ಅರೆ, ಇದೇನಪ್ಪಾ ಪೇಪರ್ ಬಳಕೆ ಮಾಡದೇ ಇರೋ ದುಡ್ಡ? ಇದ್ಯಾವ ರೀತಿ ಇರುತ್ತೆ ಮತ್ ಹೇಗ್ ಬಳಸೋದು, ಇದನ್ನ ಎಲ್ಲೆಲ್ಲಿ ಯೂಸ್ ಮಾಡಬಹುದು, ಹೇಗ್ ವರ್ಕ್ ಆಗುತ್ತೆ, ನಾವು ನೀವು ಎಲ್ರು ಇದನ್ನ ಬಳಸಬಹುದಾ? ಈ ಎಲ್ಲದ್ರ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ವಿವರಿಸಲಾಗಿದೆ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ದೇಶದಲ್ಲಿ ಶೀಘ್ರದಲ್ಲೇ Digital Currency ಅಂತ ಕರೆಯೋ ಈ ರೂಪಾಯಿ ಬರ್ತಾ ಇದೆ. ಇದು Reserve Bank of India ಅಂದ್ರೆ RBI ಕೊಡ್ತಿರುವಂತಹ ಡಿಜಿಟಲ್ ಹಣ. ನಮ್ ಕೈಲಿ ಹಿಡಿಯೋ ನೋಟ್ನಂತೆಯೇ ಇದು ಒಂದ್ ರೀತಿಯ ರೂಪಾಯಿ ಆಗಿರುತ್ತೆ. ಆದ್ರೆ ಇದು ಕೈಯಲ್ಲಿರಲ್ಲ, ಬದಲಿಗೆ ಫೋನ್ ನಲ್ಲಿ ಡಿಜಿಟಲ್ ರೂಪದಲ್ಲಿ ಇರುತ್ತೆ. ಈಗ ಇದು ಪರೀಕ್ಷೆ ಹಂತದಲ್ಲಿದೆ. ಆದ್ರೆ 2026ರಷ್ಟರಲ್ಲಿ ಎಲ್ರಿಗೂ ಬರಬಹುದು. ಹಾಗಾದ್ರೆ ಏನಿದು ಈ ರೂಪಾಯಿ? ಇದು RBI ಕೊಡುವಂತಹ ಡಿಜಿಟಲ್ ರೂಪಾಯಿ. ಉದಾಹರಣೆಗೆ ನಿಮ್ ಕೈಯಲ್ಲಿ 100 ರೂಪಾಯಿ ನೋಟ್ ಇದ್ದಂಗೆ ಇದು 100 ರೂಪಾಯಿ ಡಿಜಿಟಲ್ ರೂಪದಲ್ಲಿ ಇರುತ್ತೆ. ಇದನ್ನ ನೀವು ಫೋನ್ ನಲ್ಲಿ ವಾಲೆಟ್ ನಂಗೆ ಉಪಯೋಗಿಸಬಹುದು. ಇದು ಕಾನೂನಿನಿಂದ ಒಪ್ಪಿಗೆ ಪಡೆದಿದೆ. ಆದ್ರಿಂದ ಶಾಪಿಂಗ್, ಟ್ರಾನ್ಸ್ಫರ್ಗೆ ಎಲ್ಲಿ ಬೇಕಿದ್ರೂ ಉಪಯೋಗಿಸಬಹುದು. UPI ತರಾನೇ ಇರುತ್ತೆ, ಆದ್ರೆ ಸ್ವಲ್ಪ ಭಿನ್ನವಾಗಿರುತ್ತೆ. ಈ Digital Currency ಯಾವ ರೀತಿ ಕೆಲಸ ಮಾಡುತ್ತೆ? RBI ಈ ಡಿಜಿಟಲ್ ರೂಪಾಯಿಯನ್ನ ತಯಾರು ಮಾಡುತ್ತೆ. ಇದು ಒಂದ್ ರೀತಿ ಟೋಕನ್ ತರ. ಉದಾಹರಣೆಗೆ 5 ರೂಪಾಯಿ, 10 ರೂಪಾಯಿ, 100 ರೂಪಾಯಿ ಇರಬಹುದು. ನೀವು ನಿಮ್ ಬ್ಯಾಂಕ್ ನಲ್ಲಿ ಒದಗಿಸುವ ಆಪ್ ನಲ್ಲಿ ಈ ರೂಪಾಯಿನ ಲೋಡ್ ಮಾಡ್ಕೊಳ್ಬಹುದು. ನಿಮ್ ಬ್ಯಾಂಕ್ ಖಾತೆಯಿಂದ ಹಣವನ್ನ ಈ ಡಿಜಿಟಲ್ ವ್ಯಾಲೆಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕಾಗತ್ತೆ. ಈ ಡಿಜಿಟಲ್ ರೂಪಾಯಿಯನ್ನ ಒಬ್ಬರಿಂದ ಇನ್ನೊಬ್ಬರಿಗೆ ಕಳಿಸಬಹುದು. ಇದಕ್ಕೆ ಬ್ಲಾಕ್ ಚೈನ್ ತಂತ್ರಜ್ಞಾನ ಬಳಸ್ತಾರೆ. ಇದರಿಂದ ಟ್ರಾನ್ಸಾಕ್ಷನ್ ಸುರಕ್ಷಿತವಾಗಿರುತ್ತೆ ಮತ್ತು ತ್ವರಿತವಾಗೂ ಕೂಡ ಇರುತ್ತೆ. ಇನ್ನು ಇಂಟರ್ನೆಟ್ ಇಲ್ಲದ ಜಾಗದಲ್ಲೂ ಕೂಡ ಇದನ್ನು ಬಳಸಬಹುದು. ಫೋನ್ನ NFC ಅಂದ್ರೆ ನೀವು ಕಾರ್ಡ್ ಟಚ್ ಮಾಡಿ ಪೇ ಮಾಡೋ ತರಹ ಉಪಯೋಗಿಸಿ ಟ್ರಾನ್ಸ್ಫರ್ ಮಾಡಬಹುದು. ಒಂದೊಂದು ಟೋಕನ್ಗೂ ಒಂದು ಯೂನಿಕ್ ಕೋಡ್ ಇರುತ್ತೆ. ಇದರಿಂದ ಯಾವುದೇ ರೀತಿಯಾದಂತಹ ದ್ವೇಷ ಕಂಡು ಬರೋದಿಲ್ಲ. ಆದ್ರೆ RBI transaction track ಮಾಡಬಹುದು. ಇದು ಸ್ವಲ್ಪ ಗೌಪ್ಯತೆ ಕಾಳಜಿಯನ್ನ ತಂದಿದೆ. ಇನ್ನು ಈ ರೂಪಾಯಿನ ಹೇಗ್ ಬಳಸೋದು? ಸದ್ಯ ಇದಿನ್ನು ಪರೀಕ್ಷೆ ಹಂತದಲ್ಲಿದೆ. ಆದ್ರಿಂದ ಕೆಲವು ಬ್ಯಾಂಕ್ಗಳಲ್ಲಿ ಮಾತ್ರ ಲಭ್ಯ ಇರುತ್ತೆ. ಶೀಘ್ರದಲ್ಲೇ ಎಲ್ರಿಗೂ ಬರಬಹುದು. ನೀವು ನಿಮ್ ಬ್ಯಾಂಕ್ ನ ಡಿಜಿಟಲ್ ರೂಪಾಯಿ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. Example, digital rupee by SBI ಅಂತ ಇರುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ಆಮೇಲೆ ನೀವು ನಿಮ್ಮ ಬ್ಯಾಂಕ್ ಖಾತೆಯನ್ನ ಇದಕ್ಕೆ ಲಿಂಕ್ ಮಾಡ್ಬೇಕು. ನೀವು ನಿಮ್ ಬ್ಯಾಂಕ್ ಖಾತೆಯಿಂದ ಈ ವ್ಯಾಲೆಟ್ಗೆ ಹಣ ಟ್ರಾನ್ಸ್ಫರ್ ಮಾಡಬೇಕು. ಉದಾಹರಣೆಗೆ 500 ರೂಪಾಯಿ ಲೋಡ್ ಮಾಡಿದ್ರೆ ನಿಮ್ಮ ವ್ಯಾಲೆಟ್ಗೆ 500 ರೂಪಾಯಿ ಡಿಜಿಟಲ್ ರೂಪಾಯಿ ಬರುತ್ತೆ. ಇನ್ನು ಯಾರಿಗಾದ್ರೂ ಪೇಮೆಂಟ್ ಮಾಡೋದು ಅಂದ್ರೆ, ಈಗ ಯಾರಿಗಾದ್ರೂ ವ್ಯಕ್ತಿಗೆ ಪೇಮೆಂಟ್ ಮಾಡಬೇಕು ಅಂದ್ರೆ ರಿಸೀವರ್ನ ಫೋನ್ ನಂಬರ್ ಅಥವಾ QR code scan ಮಾಡಿ ಅಮೌಂಟ್ ಎಂಟರ್ ಮಾಡಿ ಪಿನ್ ಹಾಕಿ ಹಣ ಕಳಿಸಬಹುದು. UPI ತರ ತ್ವರಿತವಾಗಿ ಆಗುತ್ತೆ.
ಇನ್ನು ಯಾವ್ದಾದ್ರು ಶಾಪ್ಗೆ ನೀವು ಪೇಮೆಂಟ್ ಮಾಡಬೇಕು ಅಂದ್ರೆ ಶಾಪ್ನ QR code scan ಮಾಡಿ ಪಿನ್ ಹಾಕಿ ಪೇಮೆಂಟ್ ಮಾಡಬಹುದು. UPI QR code ನಂತಹ ಕೆಲಸ ಮಾಡುತ್ತೆ. ಇನ್ನು ಆಫ್ಲೈನ್ ನಲ್ಲಿ ಕಳಿಸ್ಬೇಕು ಅಂದ್ರೆ ಇಂಟರ್ನೆಟ್ ಇಲ್ದಿದ್ರು ಫೋನ್ ಟಚ್ ಮಾಡಿ NFC ತರ ಹಣ ಕಳಿಸಬಹುದು. ಇನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತಂದ್ರೆ ಬಳಸದ ಡಿಜಿಟಲ್ ರೂಪಾಯಿನ ನಿಮ್ಮ ಬ್ಯಾಂಕ್ ಖಾತೆಗೆ ವಾಪಸ್ ಟ್ರಾನ್ಸ್ಫರ್ ಕೂಡ ಮಾಡ್ಕೊಳ್ಬಹುದು. ಆಪ್ ನಲ್ಲಿ ರಿಡೀಮ್ ಆಪ್ಷನ್ ಒತ್ತಿ ಪಿನ್ ಹಾಕಿದ್ರೆ ಆಯ್ತು, ಮುಗೀತು. ಅಲ್ಲಿಗೆ ನಿಮ್ಮ ಹಣ ನಿಮ್ಮ ವ್ಯಾಲೆಟ್ ನಿಂದ ನಿಮ್ಮ ಖಾತೆಗೆ ವಾಪಸ್ ಆಗತ್ತೆ. ಇಷ್ಟೊತ್ತು Digital currency ಅಂದ್ರೆ ಏನು, ಇದ್ ಯಾವ ರೀತಿ ಕೆಲಸ ಮಾಡುತ್ತೆ, ಇದನ್ನ ಹೇಗ್ ಬಳಸೋದು ಅಂತೆಲ್ಲ ತಿಳ್ಕೊಂಡ್ರಿ. ಇದೀಗ ಡಿಜಿಟಲ್ ಕರೆನ್ಸಿಯ ಉಪಯೋಗ ಏನು ಅಂತ ನೋಡೋಣ. ಈ Digital currency ಟ್ರಾನ್ಸಾಕ್ಷನ್ ಸೆಕೆಂಡ್ಗಳಲ್ಲಿ ಆಗುತ್ತೆ. ಯಾವುದೇ ಫೀಸ್ ಕೂಡ ಇರಲ್ಲ ಅಂಡ್ ಯಾವುದೇ ರಿಸ್ಕ್ ಇರಲ್ಲ, ಯಾಕಂದ್ರೆ ಇದನ್ನ RBI track ಮಾಡುತ್ತೆ. ಇನ್ನು ಇಂಟರ್ನೆಟ್ ಇಲ್ಲದ ಜಾಗದಲ್ಲಿ ಕೂಡ ಇದು ಕೆಲಸ ಮಾಡುತ್ತೆ. ಆದ್ರಿಂದ ಎಲ್ರಿಗೂ ಉಪಯೋಗವಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲ ಆಗುತ್ತೆ. ಇದೀಗ ಭಾರತಕ್ಕೆ ಪೇಪರ್ ಬಳಕೆ ಮಾಡದೇ ಇರುವಂತಹ ದುಡ್ಡು ಬರ್ತಾ ಇರೋದು ಯಾವುದು ಅಂತ ತಿಳ್ಕೊಂಡ್ರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.